ಮಾಧ್ಯಮ ಮಿತ್ರರೇ, ತಮ್ಮನ್ನು ಸ್ವಾಗತ ಮಾಡುತ್ತಾ, ಮೊನ್ನೆ ಕಳೆದ ವಾರ ಮಾಡಿದಂಥ ಪತ್ರಿಕಾಗೋಷ್ಠಿ ಮುಂದುವರೆದ ಭಾಗವಾಗಿ ಗ್ರೇಡ್ 2 ತಹಸೀಲ್ದಾರ್ ಹುಕ್ಕೇರಿ ಗ್ರೇಡ್ 2 ತಹಸೀಲ್ದಾರ್ ಮಾಡಿದಂಥ ಅನಾಹುತ ಬಗ್ಗೆ ನಾನು ಸವಿಸ್ತಾರವಾಗಿ ತಮಗೆಲ್ಲ ಮಾಧ್ಯಮ ಮಿತ್ರರಿಗೆ ತಮ್ಮ ಅನಿಸಿಕೆ ಹಂಚಿಕೊಂಡಿದ್ದೆ. ಆ ಮುಂದುವರೆದ ಭಾಗವಾಗಿ ನಮ್ಮ ಸಮಾಜದ ಈ ಭಾಗದ ಒಂದು 10 ಜಿಲ್ಲೆಯಿಂದ ಪ್ರಮುಖ ನಾಯಕರು ಕರೆದು ಚರ್ಚೆ ಮಾಡಿಕೊಂಡು ನಾಳೆ ಬರುವಂಥ ಅಧಿವೇಶನದಲ್ಲಿ ಸರ್ಕಾರ ಗಮನಕ್ಕೆ ಹೇಗೆ ತರೋದು, ಏನು ಮಾಡೋದು ಚರ್ಚೆ ಮಾಡಿದ್ದೇವೆ. ಈ ಸರ್ಕಾರ ಮುಂದೆ ಹೇಗೆ ಸ್ಪಂದನೆ ಮಾಡ್ತಾರೆ ಅನ್ನೋದು ಮುಂದಿನ ದಿನದಲ್ಲಿ ಗೊತ್ತಾಗುತ್ತದೆ. ಆಮೇಲೆ ನಾವು ಈ ಒಂದು ವಿಷಯವನ್ನು ಜನತಾ ನ್ಯಾಯಾಲಯ ಮುಖಾಂತರ ರಾಜ್ಯದ ಮೂಲೆ ಮೂಲೆಗೆ ಬರೀ ವಾಲ್ಮೀಕಿ ಜನಾಂಗ ಅಲ್ಲ, SC ST ಇರ್ಬೋದು, OB Hindu ಜನಾಂಗ ಇರ್ಬೋದು, ಎಲ್ಲರ ಕೊಟ್ಟು ಸರ್ಟಿಫಿಕೇಟ್ ತೊಗೊಂಡು ಯಾರೋ ತಮ್ಮ ಅವ್ರ ವಿದ್ಯಾರ್ಥಿ ಇರ್ಬೋದು, ವಿದ್ಯಾರ್ಥಿ ವೇತನ ಇರ್ಬೋದು, ಎಲ್ಲದಲ್ಲಿ ನಮ್ಗೆ ವಿಶೇಷವಾಗಿ ಅಹಿಂದ ಜನಾಂಗಕ್ಕೆ ಭಾಳ ಅನ್ಯಾಯ ಆಗುತ್ತದೆ. ಅದನ್ನು ವಿಶೇಷವಾಗಿ ಜನತಾ ನ್ಯಾಯಾಲಯದಲ್ಲಿ ಹೋಗಲಿಕ್ಕೆ ನಾವು ತೀರ್ಮಾನ ಮಾಡಿದ್ದೇವೆ. ಎಸ್,
ಏನು ಮತ್ತೆ ಅಂದ್ರೆ ಏನೋ ಚರ್ಚೆ ಆಗಿತ್ತು ಸರ್?
ವಿಶೇಷ ಚರ್ಚೆ ಏನಂದ್ರೆ ಮೊನ್ನೆ ನೀವು ಹೇಳಿದಿಲ್ಲ, ಅದೇ ಮುಂದುವರೆದ ಭಾಗ ಅಂತ ಹೇಳಿದಿಲ್ಲ. ನಮ್ಮ ಗ್ರೇಡ್ 2 ತಹಸೀಲ್ದಾರ್ ಬಗ್ಗೆ ಇನ್ನೂ ಅಷ್ಟು ಸರ್ಕಾರ ಗಂಭೀರವಾಗಿ ಪರಿಗಣಿಸೋದು ಗೊತ್ತಿಲ್ಲ ಇನ್ನು. ಯಾಕಂದರೆ ಎಷ್ಟರ ಮಟ್ಟಿಗೆ ಸರ್ಕಾರ ಎದ್ದತೆ ಗೊತ್ತಿಲ್ಲ. ಒಂದು ಬರೀ ಒಬ್ಬರು ಲಾ ಡಿಪಾರ್ಟ್ಮೆಂಟಿಂದ ಆ ಗೌರ್ಮೆಂಟ್ ಅಡ್ವೊಕೇಟಿಗೆ ನೋಟಿಸ್ ಕೊಟ್ಟು ಇದನ್ನು ಯಾಕೆ ನೀವು ಅಬ್ಜೆಕ್ಷನ್ ಕೇಳಿದ್ರೆ ಅಷ್ಟೇ ಕೇಳಿದ್ದಾರೆ ಬಿಟ್ಟು ಸರ್ಕಾರ ಮಟ್ಟದಲ್ಲಿ ಏನಾಗಿದೆ ಅಂತ ನಮಗಿನ್ನೂ ನಮ್ಗೆ ಮಾಹಿತಿ ಬಂದಿಲ್ಲ. ಆದಷ್ಟು ನಾವು ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡ್ಕೋತೇವೆ. ರಾಜ್ಯದ ಮುಖ್ಯಮಂತ್ರಿ ಹಿಂದುಳಿದ ಜನಾಂಗದಿಂದ ಪ್ರತಿನಿಧಿಯಾಗಿ ಎಲ್ಲ ನಮ್ಮ ಜನಾಂಗದ ಎಲ್ಲ ಜನಾಂಗದ ಆಗುವ ದಿನನಿತ್ಯ ನೋಡಬೇಕು ಅವರು. ವಿಶೇಷವಾಗಿ ಫೇಕ್ ಸರ್ಟಿಫಿಕೇಟಿಂದ ಭಾಳ ದೊಡ್ಡ ಇದೊಂದು ಗಂಭೀರವಾದ ಸಮಸ್ಯೆ ಇರೋದ್ರಿಂದ ನಮ್ಮ ಮುಖ್ಯಮಂತ್ರಿಗಳು ಮನವಿ ಮಾಡ್ಕೋತೀನಿ. ಅತಿ ಶೀಘ್ರದಲ್ಲಿ ನಮಗೆ ನಮ್ಮ ಸಮಾಜಕ್ಕೆ, ವಾಲ್ಮೀಕಿ ಜನಾಂಗಕ್ಕೆ ಮತ್ತು ಎಲ್ಲ ಉಳ್ಕಿದ ತುಳಿತಕ್ಕೊಳಗಾದಂಥ ಜನಾಂಗಕ್ಕೆ ಅವರ ನ್ಯಾಯ ತಕ್ಷಣ ಕೊಡಬೇಕಂತ ತಮ್ಮ ಮಾಧ್ಯಮ ಮುಖಾಂತರ ಮಧ್ಯೆ ಮುಖ್ಯಮಂತ್ರಿ ಮನವಿ ಮಾಡ್ಕೋತೀವಿ.
ಅಧಿಕಾರಿಗಳ ಮೇಲೆ ಯಾರಾದ್ರೂ ಒತ್ತಡ ಹಾಕ್ತಾ ಇದ್ದಾರೆ ಸರ್?
ಸಂಬಂಧಪಟ್ಟಂಗೆ ಏನಾದರೂ ಕಂದಾಯ ಸಚಿವರಿಗೆ ಏನಾದ್ರು ದೂರ ಏನಾದ್ರು ಕೊಡ್ತೀರಾ ಸರ್?
ಕೊಟ್ಟಿದ್ದೆ ಅದವರ ನಾ ಮತ್ತೊಂದು ಸಲ ಮಾತಾಡಿದ್ದೀನಿ. ಅವರು ಅಧಿವೇಶನದಲ್ಲಿ ಸ್ವಲ್ಪ ತಯಾರಿ ಬಿಜಿದ್ರು, ಆದರೂ ಸಹಿತ ಸ್ಥಳೀಯ ಜಿಲ್ಲಾಧಿಕಾರಿಗಳು ಸ್ಪಂದನೆ ಮಾಡಿದ್ದಾರೆ. ಬಟ್ ಎಷ್ಟು ಮಟ್ಟಿಗೆ ಅವ್ರಿಗೆ ಅವರು ತಮ್ಮ ಅಧಿಕಾರಿ ವ್ಯಾಪ್ತಿಯಲ್ಲಿ ಮಾಡ್ತಾರೆ. ಇದು ಇರ್ಬೋದು, ಒತ್ತಡದಲ್ಲಿ ಕೆಲಸ ಮಾಡೋದಿರ್ಬೋದು.
ಅಲ್ಲ, ಒತ್ತಡ ಏನಾದ್ರು ಇದೆ ಸರ್ ಇವ್ರಿಗೆ ಅಂತ?
ಯಾಕಂದರೆ ಅದನ್ನು ಅವರು ನಾವು ನಮಗೆ ಅನಿಸಿದೆ ಅದನ್ನು ಒತ್ತಡದ ಕೆಲಸ ಮಾಡ್ತಾರೆ ಅಂತ.
ಈಗ
ಒತ್ತಡ ಅಂದ್ರೆ ಯಾರು ಒತ್ತಡ ಅಂದ್ರೆ?
ನಿಮ್ದು ತಿಳ್ಕೊಳ್ಳಿ, ಅದು ಯಾರೋ ತಿಳ್ಕೊಳ್ಳಿ, ಇರ್ಬೋದು.
ಅಲ್ಲ, ಈಗ ಜಿಲ್ಲಾ ಉಸ್ತುವಾರಿ ಸಚಿವರು ಕೂಡ ಅದೇ ಸಮಾಜದವರು ಇದ್ದಾರೆ.
ಹಾಂ,
ಸೊ ಅವರು ನೀವು ಇವತ್ತಿನ ದಿನ ಸಭೆ ಕರೆದು ಮಾಡುವಂತ ಪರಿಸ್ಥಿತಿ ನಿರ್ಮಾಣನ ಆಗ್ತಿರ್ಲಿಲ್ಲ ಅವ್ರ ಮನಸ್ಸು ಮಾಡಿದ್ರೆ.
ಕೆಲವೊಂದು ವಿಷಯ ಮಾಧ್ಯಮದಲ್ಲಿ ಹಂಚ್ಕೊಳ್ಳೋಕೆ ಬರೋಲ್ಲ, ಅದನ್ನು ನಾವು ಕ್ಲೋಸ್ ಡೋರಲ್ಲಿ ಮೀಟಿಂಗ್ ಚರ್ಚೆ ಮಾಡಿದ್ದೇವೆ. ಇದನ್ನು ಹೆಂಗೆ ನ್ಯಾಯ ಸಮಾಜ ಮುಂದೆ ಹೋಗ್ಬೇಕಂದ್ರೆ ಮುಂದಿನ 19 ಅಧಿವೇಶನದ ರೂಪುರೇಷೆ ನೋಡ್ಕೊಂಡು ಮುಂದಿನ ಡಿಸಿಷನ್ ತೊಗೋತೀವಿ ನಾವು.
ಅಧಿವೇಶನದಾಗ ಇರ್ತಾರೆ.
ನೀವು ಚರ್ಚೆ ಮಾಡ್ತೀರಾ ಸರ್? ನೀವು ಹೊರಗಡೆ ಚರ್ಚೆ ಮಾಡ್ತೀರಾ?
ಮಾಡ್ತೇವೆ. ನಮ್ಮ ಪಕ್ಷ ಇನ್ವಾಲ್ವ್ ಮಾಡ್ತೈತ್ರಲ್ಲಿ, ನಮ್ಮ ಭಾರತೀಯ ಜನತಾ ಪಕ್ಷನ ಇನ್ವಾಲ್ವ್ ಮಾಡ್ತೈತ್ರಲ್ಲಿ.
ಕಾನೂನು ಹೋರಾಟ ಮಾಡ್ತೀವಿ, ಸರ್ಕಾರಕ್ಕೂ ಒತ್ತಾಯ ಮಾಡ್ತೀವಿ.
ಕಾನೂನು ನಾವು ಅಶೋಕ್, ನಮ್ಮ ವಿರೋಧ ಪಕ್ಷ ನಾಯಕರಾದ ಅಶೋಕ್ ಮುಖಾಂತರ ಅದನ್ನು ಅವರನ್ನು ಬೆಂಬಲವಾಗಿ ನಾನು ನಿಲ್ತೀನಿ. ಅಶೋಕ್ ಮುಖಾಂತರ ನಾವು ಸಮಾಜದ ಎಲ್ಲರೂ ಪಕ್ಷಾತೀತ ಇದರಲ್ಲಿ ಪಾಲ್ಗೊಳ್ಬೇಕಂತ ಮನವಿ ಮಾಡ್ಕೋತ ತಮ್ಮ ಮುಖಾಂತರ ಇದು ಒಬ್ಬ ಗ್ರೇಡ್ 2 ತಹಸೀಲ್ದಾರ್ ದೊಡ್ಡ ಅನಾಹುತ ಮಾಡೋಕ್ಕೆ ಧೈರ್ಯ ಬಂದಂತ ನಾವು ಹಿಂದಿನ ಷಡ್ಯಂತ್ರ ಏನಿದೆ ಅನ್ನೋ ಹೊರಗೆ ಬರ್ಬೇಕಂತ ಈ ಸಂದರ್ಭದಲ್ಲಿ ನಾವು
ಈಗ ಅವ್ರ ವಿರುದ್ಧ
ರಾಜ್ಯಾಧ್ಯಕ್ಷರು ಏನಾದ್ರು ಬರ್ತಾರ ಸರ್ ಈ ನಿಮ್ಮ ಪ್ರತಿಭಟನೆಗೆ?
ನನಗೆ ಗೊತ್ತಿಲ್ಲ, ನಾನು ವಿರೋಧ ಪಕ್ಷ ನಾಯಕರು ಅಷ್ಟೇ ಹೇಳ್ತೇನೆ ನಾನು. ಯಾಕಂದ್ರೆ ಅವರು
ಈಗ
ಸದನದ ಒಳಗೂ ಹೊರಗೂ ಕೂಡ ಪ್ರತಿಭಟನೆ ಮಾಡ್ತಾರೆ
ಒಳಗೆ ಈಗ ನಾಳೆ ಸೋಮವಾರದ ಒಳಗೆ 19 ಹೊರಗೆ ಅಷ್ಟೇ.
ಸರ್, ಘಟನೆ ಆಗಿದ್ದು ಹುಕ್ಕೇರಿಯಲ್ಲಿ ಆಗಿದ್ರು ಕೂಡ ಈಗ ಎಲ್ಲ ಎರಡೂ ಪಕ್ಷದಲ್ಲಿ ನಿಮ್ಮ ನಾಯಕರಿದ್ದಾರೆ, ಎಲ್ಲ ಎರಡೂ ಪಕ್ಷದಲ್ಲಿ ಶಾಸಕರಿದ್ದಾರೆ. ಸೊ ಆ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಶಾಸಕರಿಗೆ ಏನು ಮನವಿ ಮಾಡ್ಕೊಳ್ತೀರಿ?
ಇದರಲ್ಲಿ ರಾಜಕೀಯ ಬರೆಸೋದು ಬೇಡ, ನಮ್ಮ ಜನಾಂಗ ನ್ಯಾಯ ಸಿಗ್ಲತ್ರ ಮನವಿ ಮಾಡ್ಕೋತೀನಿ ಅಷ್ಟೇ. ರಾಜಕೀಯ ಬರೆಸೋದು ಬೇಡ, ಎಲ್ಲರೂ ಮನವಿ ಮಾಡ್ಕೊಂಡು ಏನೋ ಯಾರು ತಪ್ಪು ಮಾಡೋದು ಅವ್ರು ಮಾಡೋದು ಹುಡುಕೋದು ಬೇಡ, ಎಲ್ಲ ಕೂಡ ಸಮಾಜಕ್ಕೆ ಒಳ್ಳೇದಾಗಲಿ ಪ್ರಯತ್ನ ಮಾಡೋಣ.
ಸರ್.
ಈಗ ಗ್ರೇಡ್ 2
ರಾಜಕೀಯ ಹೋರಾಟ ಮಾಡ್ತಾ ಇದ್ದಾರೆ
ಅವತ್ತಿನ ದಿನ ಬರೇ ನಿಮ್ ಸಮಾಜಕ್ಕಷ್ಟೇ ಅಲ್ಲ, ಸಾಕಷ್ಟು ಜನರಿಗೂ ನೋವಾಗಿತ್ತು ಸರ್ ಆ ಒಂದು ಮಾತು ಕೇಳಿ.
ಅಹಿಂದ ಸಮಾಜ ಅಂತ ಹೇಳ್ತೇನೆ ನಾನು, ಬರೀ ವಾಲ್ಮೀಕಿ ಜನಾಂಗ ಇಲ್ಲ, ಅಹಿಂದ ಸಮಾಜದ ಅನ್ಯಾಯಕ್ಕೆಲ್ಲ ಹೋರಾಡಬೇಕು. ಯಾಕಂದರೆ ನಮ್ಮ ಮುಖ್ಯಮಂತ್ರಿಯವರು ಅಹಿಂದ ಅಂತ ಬಂದು ಇವತ್ತು 2 ಸಲ ಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ಅವ್ರು ದಯವಿಟ್ಟು ಸೀರಿಯಸ್ ತೊಗೋಬೇಕಂತ ಮನವಿ ಮಾಡ್ತೇನೆ. ಎಸ್,
ಗ್ರೇಡ್ 2 ತಹಶೀಲ್ದಾರ್ ವಿರುದ್ಧ ಕ್ರಮ ಆಗಿಲ್ವಾ ಸರ್ ಇಲ್ಲಿವರೆಗೆ?
ಆಗಿಲ್ಲ, ಬಹುಶಃ ಪ್ರಮೋಷನ್ ಕೊಡ್ತಾರೆ ನೋಡ್ಬೇಕಷ್ಟೇ. ಹಾಂ ಹಾಂ ಮತ್ತು ನೋಡೋಣ.
ಸರ್. ಕಾನೂನು ಸಲಹೆ ಸರ್, ಕಾನೂನು ಸಲಹೆ ಏನಾದ್ರು ತೆಗೆದುಕೊಂಡ್ರೆ ವಕೀಲರು ಏನಾದ್ರು?
ಎಸ್, ಅದು ನಮ್ಮ ಟೀಮ್ ಕಾನೂನು ತಜ್ಞರು ಮಾಡ್ತಾ ಇರ್ತಾರೆ. ಕಾನೂನು ಮಾಡ್ತಾರೆ, ಕಾನೂನು ಬಿಟ್ಟು ಕಾನೂನಲ್ಲಿ ಅದು ನಿಲ್ಲೋದಿಲ್ಲ, ಸುಳ್ಳು ಐತೆ ಅದು. ಪಾಪ ಕೋರ್ಟ್ ತಪ್ಪಲ್ಲ, ಕೋರ್ಟ್ ವಕೀಲ ಏನು ಪೇಪರ್ ಕೊಡೋ ಪೇಪರ್ ಆದೇಶ ಮಾಡಿದಾರೆ, ಅದನ್ನು ನಾವು ಮನವರಿಕೆ ಮಾಡಿಕೊಡ್ಬೇಕು. ಆದ್ರೆ ಕೋರ್ಟ್ ನೋಟಿಸ್ ಕೊಡ್ಬೇಕಾಯ್ತು, ನೇರವಾಗಿ ಅದೇ ಮಾಡುವ ಅದು ಯಾಕೆ ಮಾಡೋದು ಗೊತ್ತಿಲ್ಲ, ನಾವು ಕಾನೂನು ಪಂಡಿತರಲ್ಲ, ಅದನ್ನು ನಮ್ಮ ವಕೀಲ ಚರ್ಚೆ ಮಾಡ್ತಾರೆ. ಅದನ್ನು ಕ್ವ್ಯಾಶ್ ಮಾಡಿ ನಮ್ಮ ಜನಾಂಗ ಮುಂದೆ ಆಗುವಂಥ ನಾವು ತಪ್ಪಿಸ್ತಕ್ಕ ಈಗ ಟೆಂಪ್ರರಿ ಪ್ರಯತ್ನ ಮಾಡ್ತೀವಿ.
ಸರ್, ಈಗ STಗೆ ಸೇರಿಸ್ಬೇಕಂತಾರೆ ಕುರುಬ ಸಮಾಜ ದೊಡ್ಡ ಹೋರಾಟ ಮಾಡ್ತಾ ಇದೆ ಅಧಿವೇಶನಕ್ಕೆ. ತಾವು ಏನ್ ಹೇಳ್ತೀರಿ, ತಮ್ಮ ನಿಲುವೇನು ಅಂತ?
ಕುರುಬರು ಬರಲಿ, ಅವ್ರು ಸುಣಗಾರ ಥರ ಭಾಗ ಕಬ್ಬೇರ ಥರ ಅವರು ಬರಲಿ, ಉಪ್ಪಾರು ಬರಲಿ, ಎಲ್ಲ ಸ್ವಾಗತ. ಒಂದೇ ಮನೆ ಮಾಡ್ಕೊತ ಪರ್ಸೆಂಟ್ ಜಾಸ್ತಿ ಮಾಡೋಕೆ ಇದ್ರ ಸಿಗಿಸ್ಬೇಡ್ರಿ. ನಮ್ಮ ಪರ್ಸೆಂಟ್ ಅವ್ರು ಎಷ್ಟು ಬರ್ತಾರೆ OBC ತೆಗೆದ್ರೆ ನಮಗೆ ಜಾಸ್ತಿ ಮಾಡಿ, ನಮ್ಮ ಯಾಕೆ 50ಕ್ಕೆ ಜಾಸ್ತಿ ಆಗೋಲ್ಲ ಅಂತ OBC ಬಂದು ಎಲ್ಲ ಬರಲಿ, ಅವ್ರು ಪರ್ಸೆಂಟ್ ಜಾಸ್ತಿ ಮಾಡ್ಲತ್ತ ಮನವಿ ಮಾಡ್ಕೋತೀನಿ.
ಸರ್, ದೆಹಲಿಗೆ ಹೋಗಿದ್ರಿ?
ಹಾಂ, ದಿಲ್ಲಿ ಹೋಗಿ ಬಂದೇವು. ವಿಜೇಂದ್ರ ಕಳಿಸಿದ್ರು ನಮ್ಮನ್ನು. ಅವರೇ ಹೇಳಿದಾರೆ ಮೊನ್ನೆ ಎಲ್ಲೋ ವಿಜಯ ನಾನೇ ಕಳಿಸಿದಂತ, ನಾನು ಅವ್ರ ಸಂಬಂಧ ಹೋಗಿದ್ವಿ ಅಷ್ಟೇ.
ಏನ್ ಏನಾದ್ರು ಬದಲಾವಣೆ ಏನಾದ್ರು ಆಗ್ಬೋದೇನು
ಏನ್ ವಿಚಾರ ಸರ್?
ಅದು ಮಾಧ್ಯಮ ಹೇಳುವಂಥ ವಿಚಾರ ಅಲ್ಲ, ನಮ್ಮ ಪಕ್ಷ ಆಂತರಿಕ ಸಮಸ್ಯೆ ಅದು, ಅದು ನಡೆದದೆ.
ಸರ್?
ಸರ್ ಈಗ
ಯಾರನ್ನ ಭೇಟಿ ಆದ್ರಿ, ಚರ್ಚೆ ಮಾಡಿದ್ರಿ?
ಟಿವಿಯಾಗ ನೀವು ನಿಮ್ಮ ಟಿವಿನ ನಿಮ್ಮ ಪ್ರತಿನಿಧಿಗಳು ತೋರಿಸಿರಲ್ಲ, ಅದು ನಾವು ಯಾಕೆ ಬೇಕು ಹಂಗೆ ಹೇಳಕ್ಕೆ ಬರೋಲ್ಲ. ಬಟ್ ಒಳ್ಳೆ ದಿಲ್ಲಿ ಪ್ರವಾಸ ಒಳ್ಳೇದಾಗಿದೆ. ಬಟ್ ಅದನ್ನು ಹೇಳಕ್ಕೆ ಬರೋಲ್ಲ.
ಬದಲಾವಣೆ ಕಾಣ್ಬೋದು,
ಹೈಕಮಾಂಡ್ ನಿರ್ಣಯ ಬದ್ಧ, ಅದು ಬೇಡ.
ಫಲ
ಫಲ ಕೊಡುತ್ತೆ.
ಇಲ್ಲಿ ನಮ್ಮ ಎಲ್ಲ ಪಕ್ಷ ಅದಾರ, ಇಲ್ಲಿ ಪಕ್ಷದ ಬೇಡ. Thank you.
ಅಲ್ಲ ಸರ್, ಈಗ ಒಂದು ಕಡೆದಾಗಿ ಸರ್, ಈಗ ಒಂದು ವಿರೋಧ ಪಕ್ಷವಾಗಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅನ್ನುವಂಥದ್ದು ಆರೋಪನ ಇದೆ.
ಹಾಂ
ಈ ಸರಿ ಅಧಿವೇಶನದಲ್ಲಿ ನೀವು ಅಂದ್ರೆ ಬಿಜೆಪಿ ಎಲ್ಲ ನಾಯಕರು ಸೇರ್ಕೊಂಡು ಒಂದು ವಿರೋಧ ಪಕ್ಷವಾಗಿ ಅವ್ರ ವಿರುದ್ಧ ಹೋರಾಟಕ್ಕೆ ಏನಾದ್ರು ಅಣಿ ಆಗ್ತಾ ಇರ?
ನೋಡಿ, ಭಾರತೀಯ ಜನತಾ ಪಕ್ಷ ಎಷ್ಟೇ ಜಗಳಿದ್ರು ಪಕ್ಷ ವಿಷಯ ಬಂದಾಗ ಎಲ್ಲ ಒಂದೇ. ನಾವು ಎಷ್ಟೇ ನಮಗೆ ವೈಯಕ್ತಿಕ ಅಭಿಪ್ರಾಯ ಬೇಕಾದಿರ್ಬೋದು, ಆ ಪಕ್ಷ ಚೌಕಟ್ಟು ಬಂದಾಗ ಎಲ್ಲ ಒಂದೇ, ಎಲ್ಲರೂ ಒಂದೇ ಕೆಲಸ ಮಾಡ್ತೇವೆ.
ಸರ್, ಈಗ ಜಿಲ್ಲಾ ವಿಭಜನೆ ಮತ್ತೆ ಹೋರಾಟ ಆಗ್ತಿದೆ. Gokak ಕೂಡ ಮೊನ್ನೆ ಬಂದ್ ಮಾಡಿದ್ರು, ಇವತ್ತ ಬೈಲಹೊಂಗಲ್ ಬಂದ್
ಇವತ್ತು ಬೈಲಹೊಂಗಲ
ಆಗ್ಬೇಕಂತೀರ
ಮಾಡಿ ಪ್ರತಿಭಟನೆ ಮಾಡ್ತಿದ್ದಾರೆ.
ನೋಡೋಣ, ಅದು ನಾವು ಮೊದಲೇ ನಾವು Gokak ಜಿಲ್ಲೆ ಆಗ್ಬೇಕಂತ ನಮ್ಮದು ಆಗದೆ ಯಾರೇ ಹಾಕಾರ ಆಗಲಿ, ಮೊದಲು ತಾಲೂಕು ಹೊಡೆದು ಆಮೇಲೆ ಜಿಲ್ಲೆ ಮಾಡ್ಬೇಕಂತ ನನ್ನ ಆಗ್ರಹ. ಆಯಿತು.
ಅಧಿವೇಶನದಾಗ ಹೋರಾಟಕ್ಕೆ ಪ್ಲಾನ್ ಮಾಡ್ತಾ ಇದ್ದಾರೆ ಅಂದ್ರೆ ಪಕ್ಷದ ವತಿಯಿಂದ ಸರ್, ಏನು
ಅದು ಹಾಂ ಮಾಡತ್ತಾರ, ಆದ್ರೆ ಏನು ಮಾಡ್ತಾರೆ ನಾವು ಫಾಲೋಗೊಳ್ತೀವಿ. ನಮ್ಮ ಅಶೋಕ್ ಅವರು ಏನು ಕರಿತಾರೆ ಹೋಗ್ಬೇಕು ಅಷ್ಟೇ ಮಾತ್ರ.
ಅಶೋಕ್ ಅವ್ರು ಕರೆದ್ರೆ ಮಾತ್ರ
Thank you.
ರಾಜ್ಯಾಧ್ಯಕ್ಷರು ಸರ್.
ಉತ್ತರ ಕರ್ನಾಟಕದ ವಿಚಾರ ಬಂದಾಗ ಎಲ್ಲರೂ ಒಂದಾಗೋದಿಲ್ಲ ಅಂತ ಹೇಳಿ ಭಾಳ ಜನರು ಇದಿದೆ, ಆರೋಪ ಇದೆ.
ನೀನೇ ಮಾಡಿಸ್ಬಾ ಡ್ಯಾಡಿ, ನೀನೇ ಮಾಡ್ಸ.
ಕಾಲಿಲ್ಲ ಇಲ್ಲ, ಎಲ್ಲ ಪಕ್ಷಾತೀತವಾಗಿ ಒಂದಾಗಿ ಧ್ವನಿ ಎತ್ತಬೇಕನ್ನುವಂಥ ಜನರ ಬಯಕೆ ಇದೆ ಆ ನಿಟ್ಟಿನಲ್ಲಿ.
ಇಲ್ಲಪ್ಪ, ಎಲ್ಲರೂ ಒಂದಾಕು. ಉತ್ತರ ಕನ್ನಡ ಬಂದಾಗ ಎಲ್ಲರೂ ಪಕ್ಷಾತೀತವಾಗಿ ಎಲ್ಲರೂ ಪಕ್ಷ ಒಂದಾಗಿ ಉತ್ತರ ಕನ್ನಡ ನೀರಾವರಿ ಸಮಸ್ಯೆ ಇರ್ಬೋದು, ಯಾವ್ದು ಆರೋಗ್ಯ ಸಮಸ್ಯೆ ಇರ್ಬೋದು, ಯಾವ ಎಲ್ಲದಕ್ಕೂ ಒಂದಾಗಿ ಹೋರಾಡ್ತೀವಿ. ಅದರಲ್ಲಿ ಪಕ್ಷ ಮಾಡೋದಿಲ್ಲ, ಜಾತಿ ಮಾಡೋದಿಲ್ಲ.
ಸರ್, ಈಗ ರಾಜ್ಯದಲ್ಲಿ ಅಧಿಕಾರ ಅಭಿವೃದ್ಧಿ ಆಗ್ತಾ ಇಲ್ಲ ಅನ್ನುವಂಥದ್ದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಅದರ ನಡುವೆ ಸಿಎಂ ಅವರು, DCM ಅವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಅಲ್ಲಿ ಕಾಲಹರಣ ಮಾಡ್ತಾ ಇದ್ದಾರೆ.
ಅವ್ರ ಪಕ್ಷದ ಆಂತರಿಕ ಸಮಸ್ಯೆ ನಮ್ಗೆ ಸಂಬಂಧ ಇಲ್ಲ. ಅವ್ರು ಯಾರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮುಂದುವರಿತಾರೋ, ಸತೀಶ್ ಜಾರಕಿಹೊಳಿ ಹಾಕಾರೋ, ಪರಮೇಶ್ ಹಾಕೋರೋ, ಖರ್ಗೆ ಹಾಕೋರೋ ನಮ್ಗೆ ಗೊತ್ತಿಲ್ಲ. ಯಾರು ಬಂದು ದೇವ್ರ ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಅವ್ರಿಗೆ ನಮ್ಮ ಮನವಿ ಮಾಡ್ಕೋತೀವಿ ಅಷ್ಟೇ.
ಅಲ್ಲ, ಅಭಿವೃದ್ಧಿನೇ ಇಲ್ಲ ಸರ್. ರೈತರೆಲ್ಲ ಬೀದಿಗೆ ಹೋರಾಟ ಮಾಡ್ತಾ ಇದ್ರೆ ಅವ್ರ ಬಗ್ಗೆ ಕಾಳಜಿ ಮಾಡ್ತಾ ಇಲ್ಲ.
ಅಭಿವೃದ್ಧಿ
ಇನ್ನೊಂದ್ ಕಡೆ ಇವರು ಮೀಟಿಂಗ್ ಮಾಡ್ಕೊಂಡು ಅಧಿಕಾರ ಸಲುವಾಗಿ ಕಿತ್ತಾಡ್ತಾ ಇದಾರೆ ಸರ್.
ಅಭಿವೃದ್ಧಿ ಜೀರೋ ಐತಲ್ರಿ. ಅದು ಜನ ಇನ್ನೂ 28 ತೋರಿಸ್ತಾರ. ಜನರ ಕೈಗೆ 5 ವರ್ಷ ಹೋಗಿ ಸಿಗಬೇಕಲ್ಲ ನಾವು ಹೋಗಿ ಅಲ್ಲಿ ಜನ ಉತ್ತರ
ಅಂದ್ರೆ ಸರ್ಕಾರ ಸುಸೂತ್ರವಾಗಿ ನಡೀತೈತೆ ಅಂತ.
ಇಲ್ಲ, ನಾವು ನಡಿಬೇಕನ್ನಾರ. 5 ವರ್ಷ ಮ್ಯಾಂಡೇಟ್ ಕೊಟ್ರೆ 5 ವರ್ಷ ಒಳ್ಳೆ ಕೆಲಸ ಮಾಡಬೇಕು. ಬಂಪರಾಗಿ ಅವ್ರಿಗೆ ನಂಬರ್ ಕೊಟ್ಟಾರೆ, ಅದನ್ನು ದುರುಪಯೋಗ ಮಾಡ್ಕೊಂಡು ಒಳ್ಳೆ ಕೆಲಸ ಮಾಡ್ಕೊತ ಸಂದರ್ಭ ಹೇಳಕ್ಕೆ ಇಚ್ಛೆಪಡ್ತೇವೆ. ಮತ್ತೆ thank you.